ಭಾರತದ ಸಂವಿಧಾನವನ್ನು ಸಾವಿರ ವರ್ಷಗಳ ಹಿಂದೆಯೇ ಬರೆಯಲಾಗಿತ್ತೆಂದು ಕಾಂಗ್ರೆಸ್ನ ರಾಹುಲ್ ಗಾಂಧಿಯವರು ಹೇಳುವ ಮೂಲಕ ಸಂವಿಧಾನ ಕರ್ತೃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನವೆಸಗಿ ಇಂದಿಗೂ ಕಾಂಗ್ರೆಸ್ ಅಂಬೇಡ್ಕರ್ ವಿರೋಧಿ ಎಂದು ನಿರೂಪಿಸಿದೆ ಎಂದು ವಿಧಾನ ಪರಿಷತ್ ಸದಸ್ಯರಾದ ಛಲವಾದಿ ನಾರಾಯಣಸ್ವಾಮಿ ತಿಳಿಸಿದರು. ಟಿ.ನರಸೀಪುರ ಪಟ್ಟಣದ ಮಹದೇಶ್ವರ ಕಲ್ಯಾಣ ಮಂಟಪದಲ್ಲಿ ಭಾರತೀಯ ಜನತಾ ಪಾರ್ಟಿ ಆಯೋಜಿಸಿದ್ದ ಕಾಂಗ್ರೆಸ್ ಒಂದು ಸುಡುವ ಮನೆ ಎಚ್ಚರ, ಬಾಬಾ ಸಾಹೇಬರು ಹೀಗೇಕೆ ಹೇಳಿದರು ವಿಚಾರಯಾತ್ರೆ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಮಾತನಾಡಿ, ರಾಹುಲ್ ಗಾಂಧಿಯವರ ಹೇಳಿರುವ ಹೇಳಿಕೆಗೆ ಏನಾದರೂ ಸಂಬಂಧವಿದೆಯೇ? ಇದರ ಬಗ್ಗೆ ಮಲ್ಲಿಕಾರ್ಜುನ ಖರ್ಗೆಯವರಿಂದಿಡಿದು Priyanka Kharge, doctor H C Mahadevappa ಸೇರಿದಂತೆ ಇತರೆ ದಲಿತ ನಾಯಕರು ರಾಹುಲ್ ಗಾಂಧಿಯವರನ್ನ ಪ್ರಶ್ನೆ ಮಾಡಲು ತಾಕತ್ತಿಲ್ಲವೇ ಎಂದು ವಾಗ್ದಾಳಿ ನಡೆಸಿ, ಈ ರೀತಿ ಗುಲಾಮಗಿರಿ ಬದುಕು ಬದುಕುವುದಕ್ಕಿಂತ ಸ್ವಾಭಿಮಾನದಿಂದ ಬದುಕಿ ಎಂದು ಆಕ್ರೋಶ ಭರಿತವಾಗಿ ಮಾತನಾಡಿದರು. ಅಂಬೇಡ್ಕರ್ ರವರಿಗೆ ಕಾಂಗ್ರೆಸ್ ಎಂದಿಗೂ ಗೌರವ ನೀಡಲಿಲ್ಲ. ಅವರು ಸತ್ತ ನಂತರವೂ ಅವರಿಗೆ ಕೊಡಬೇಕಾದ ಸತ್ಕಾರ ನೀಡಲಿಲ್ಲ. ಭಾರತ ರತ್ನ ನೀಡಲು ಸಹ ಮನಸ್ಸು ಮಾಡಲಿಲ್ಲ. ಕೊನೆಗೆ ವಿಪಿ ಸಿಂಗ್ ಸರ್ಕಾರ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿತ್ತೆಂದು ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದರು.
ಅವ್ರು ಹೇಳ್ತಾರೆ, ಈ ಸಂವಿಧಾನ ಒಂದ್ ಒಂದು ಸಾವಿರ ವರ್ಷದ ಹಿಂದೆ ಬರ್ದಿತ್ತು ಅಂದ್ರೆ ಅರ್ಥ ಏನು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರ್ದಿಲ್ಲ ಅಂತಲೇ ಅರ್ಥ. ಕಾಂಗ್ರೆಸ್ ಪಕ್ಷದಲ್ಲಿರತಕ್ಕಂಥ ಎ I C C ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಂದ ಹಿಡಿದು ಈ ಕರ್ನಾಟಕದಲ್ಲಿರ್ತಕ್ಕಂಥ ಛೋಟ ಮೋಟ ದಲಿತ ನಾಯಕರವರೆಗೆ, ಅದರಲ್ಲೂ ಈ ಕ್ಷೇತ್ರವನ್ನ ಪ್ರತಿನಿಧಿಸುವ ಮಹದೇವಪ್ಪನವರವರೆಗೆ ನನ್ನ ಪ್ರಶ್ನೆ, ರಾಹುಲ್ ಗಾಂಧಿ ಅವರು ಹೇಳಿದ್ದು ನಿಮಗೆ ಸಮ್ಮತಿ ಇದೆಯಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೀಲಿಲ್ವಾ? ಇದು ಸಾವಿರ ವರ್ಷದ ಹಿಂದೆ ಬರ್ದಿತ್ತ? ಇದನ್ನ ಪ್ರಶ್ನೆ ಮಾಡಲಿಕ್ಕೆ ನಿಮಗೆ ತಾಕತ್ತಿಲ್ವಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತೆತ್ತಿದ್ರೆ ನಿಮಗೆ ವೋಟ್ ಬ್ಯಾಂಕ್ನ ಅಂಬೇಡ್ಕರ್ ಅಷ್ಟೇ ಅವರು. ನಿಮಗೆ ಅವರ ಬಗ್ಗೆ ಗೌರವ ಇಲ್ಲ, ಪ್ರೀತಿ ಇಲ್ಲ, ವಿಶ್ವಾಸ ಇಲ್ಲ, ನಮಗೆ ಗೊತ್ತಿದೆ. ಆದ್ರೆ ನಿಮಗೆ ಒಂದು ಪ್ರಶ್ನೆ ಮಾಡಲಿಕ್ಕೆ ನಿಮಗೆ ತಾಕತ್ತಿದೆಯಾ? ಈ ತರ ಗುಲಾಮಗಿರಿ ಕೆಲಸ ನೀವು ಮಾಡಲಿಕ್ಕೆ ಮಾತ್ರ ಯೋಗ್ಯರ? ಕಾಂಗ್ರೆಸ್ನಲ್ಲಿ ಗುಲಾಮಗಿರಿ ಮಾಡೋದಕ್ಕಿಂತ ಸ್ವಾಭಿಮಾನದಿಂದ ಬದುಕೋದು ಮುಖ್ಯ. ಹೊರಗಡೆ ಬನ್ನಿ, ಸ್ವಾಭಿಮಾನದ ಬದುಕನ್ನು ಬದುಕೋಣ. ಭಾರತೀಯ ಜನತಾ ಪಕ್ಷದಲ್ಲಿ ಆ ತಾಕತ್ತು ನಮಗಿದೆ.
ಏನೇ ತಪ್ಪಾದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರದಲ್ಲಿ ಯಾರೇ ಅಪಸ್ವರ ಎತ್ತಿದರೆ ನಾವು ಸಹಿಸೋದಿಲ್ಲ ಭಾರತೀಯ ಜನತಾ ಪಕ್ಷದವರು.
ಟಿ.ನರಸೀಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಪರಾಜಿತ ಅಭ್ಯರ್ಥಿ ಖ್ಯಾತ ವೈದ್ಯ ಡಾಕ್ಟರ್ ರೇವಣ್ಣ ಮಾತನಾಡಿ, ಅಂಬೇಡ್ಕರ್ ರವರ ಚಿಂತನೆ ಪರಿಕಲ್ಪನೆಗಳನ್ನು ಅನುಷ್ಠಾನಕ್ಕೆ ತರಲು ಕಾಂಗ್ರೆಸ್ ಸರ್ಕಾರ ಎಂದಿಗೂ ಮುಂದೆ ಬರಲಿಲ್ಲ. ಚುನಾವಣಾ ಸಂದರ್ಭದಲ್ಲಿ ಬಾಬಾ ಸಾಹೇಬರು ಸ್ಪರ್ಧಿಸಿದಾಗ ವ್ಯವಸ್ಥಿತವಾಗಿ ಅವರನ್ನು ಸೋಲಿಸುತ್ತಾರೆ. ಅಂದು ಅವರನ್ನು ಕಾಂಗ್ರೆಸ್ ಸೋಲಿಸದಿದ್ದರೆ ಅಂದೇ ನಮ್ಮ ಭಾರತ ಅಭಿವೃದ್ಧಿ ದೇಶಗಳಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಅಂದೇ ಇರುತ್ತಿತ್ತೆಂದರು.
ಲಕ್ನೋದಲ್ಲಿ ಅವರು ಈ ಮಾತನ್ನು ಬಹಳ ನೋವಿನಿಂದ ಹೇಳ್ತಾರೆ. ಅವರು ಯಾವುದೇ ಒಂದು ಮಾತು ಹೇಳಿದ್ರೆ ಅದರಲ್ಲಿ ಅಗಾಧವಾದ ಒಂದು ಅರ್ಥ ಇರ್ತದೆ, ನೋವಿರ್ತದೆ ಮತ್ತು ಹೋರಾಟದ ಭಾವನೆ ಇರ್ತದೆ. ಬಾಬಾ ಸಾಹೇಬರನ್ನ ಬಹಳ ವ್ಯವಸ್ಥಿತವಾಗಿ ಅವರು ಏನು ಕಂಡಂಥ ಆಧುನಿಕ ಭಾರತ, ಭಾರತ ದೇಶವನ್ನು ಇಡೀ ಪ್ರಪಂಚದ ಭೂಪಟದಲ್ಲಿ ಅವರ ಏನು ಚಿಂತನೆಗಳಿತ್ತು, ಪರಿಕಲ್ಪನೆಗಳಿತ್ತು, ಅದನ್ನು ಅನುಷ್ಠಾನಕ್ಕೆ ತರಲು ಈ ದೇಶದಲ್ಲಿರ್ತಕ್ಕಂಥ ದೇಶವಾಸಿಗಳು ಯಾರೇ ಇರಲಿ, ಪರಿಶಿಷ್ಟ ಪಂಗಡದವರಿರಲಿ, ಪರಿಶಿಷ್ಟ ಜಾತಿಯವರು, ಹಿಂದುಳಿದವರಿರಲಿ, ಪರಿಶಿಷ್ಟ ಮತ್ತು ಒ ಬಿ ಸಿ ಅವರಿರಲಿ, ಹಾಗೆ ಕೂಲಿ ಕಾರ್ಮಿಕರು, ವಿಶೇಷವಾಗಿ ಮಹಿಳೆಯರು, ಎಲ್ಲರನ್ನ ಕೂಡ ಸಮಾನವಾಗಿ ಒಂದು ಅವರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದೆ ತರಬೇಕು ಅಂತ ಹೇಳಿ ಅವರ ಬಹಳ ಕನಸಿತ್ತು. ಬಹುಶಃ ಕಾಂಗ್ರೆಸ್ ಅದಕ್ಕೆ ಅಡಚಣೆ ಮಾಡಿಲ್ಲ ಅಂದಿದ್ರೆ ಅವರು ಇವತ್ತು ನಮ್ಮ ದೇಶ ಏನು ನಾವು ಏನು ಡೆವಲಪ್ಡ್ ಕಂಟ್ರೀಸ್, ಅಭಿವೃದ್ಧಿ ದೇಶಗಳು ಅಂತ ಏನು ಹೇಳ್ತಾ ಇದ್ವಿ, ಅದು ನಂಬರ್ ಒಂದನೇ ಸ್ಥಾನ ಆವಾಗಲೇ ಇರ್ತಿತ್ತು. ಅದಕ್ಕೆ ಅಡ್ಡಿ ಮಾಡಿದಂಥ ಕಾಂಗ್ರೆಸ್ ಸರ್ಕಾರ ಬಹಳ ವ್ಯವಸ್ಥಿತವಾಗಿ ಅವ್ರನ್ನ ಚುನಾವಣೆಗೆ ನಿಲ್ಲಿಸಿ ಸೋಲಿಸ್ತಾರೆ.
ಈ ಸಂದರ್ಭದಲ್ಲಿ ಶಾಸಕರಾದ ಶ್ರೀವಾತ್ಸವ್, ಮಾಜಿ ಶಾಸಕರಾದ ನಾಗೇಂದ್ರ, ಕೋಲಾರ ಮಾಜಿ ಸಂಸದರಾದ ಮುನಿಸ್ವಾಮಿ, ಎಲ್ಆರ್ ಮಹದೇವಸ್ವಾಮಿ, ಶೈಲೇಂದ್ರ, ತೊಚ್ಚವಾಡಿ ಅನಿಲ್ ಕುಮಾರ್, ಸಾಮ್ರಾಟ್ ಸುಂದರೇಶನ್, ಕರೋಹಟ್ಟಿ ಮಹದೇವಯ್ಯ, ಸಿಎಂ ಮಹದೇವಯ್ಯ, ಬನ್ನೂರು ರಾಮಚಂದ್ರ, ಲೋಕೇಶ್, ಲೋಕೇಶ್ ನಾಯಕ್ ಸೇರಿದಂತೆ ಬಿಜೆಪಿ ಪಕ್ಷದ ವಿವಿಧ ವಿಭಾಗಗಳ ಮುಖ್ಯಸ್ಥರು ಸೇರಿದಂತೆ ಇತರೆ ಮುಖಂಡರು ಇದ್ದರು.